ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ, ನಿಜಕ್ಕೂ ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗಿನ ಕಾಲದಲ್ಲಿ PhonePe ಯೂಸ್ ಮಾಡದೇ ಇರೋರು ಯಾರಿದ್ದಾರೆ? ಸೊ ಸಾಕಷ್ಟು ಜನರು ಫೋನ್ಪೇನೇ ಯೂಸ್ ಮಾಡ್ತಾರೆ. ಸೊ ನಮ್ಮ ಜೇಬಲ್ಲಿ ಅಮೌಂಟ್ ಇಲ್ಲ ಅಂದರೂ ಕೂಡ ಮೊಬೈಲ್ ಇದ್ದರೆ ಸಾಕು ಅನ್ನೋ ರೇಂಜ್ಗೆ ಈಗ PhonePe ಅಥವಾ UPI ID ನಮಗೆ ಇಷ್ಟೊಂದು ಹೆಲ್ಪ್ ಆಗ್ತಾಯಿದೆ. ಇದರ ಜೊತೆಗೆ ಇದೇ UPI ID ಈಗ ನಮಗೆ ಸಾಲ ಕೊಡೋದಕ್ಕೂ ಈಗ ಮುಂದಾಗ್ತಾ ಇದೆ. ಸೊ ನಾವೀಗ ನಮಗೆ ಸಾಲ ಬೇಕು ಅಂದರೆ ಬ್ಯಾಂಕ್ಗಳಿಗೆ ಹೋಗಿ ಅಲ್ಲಿ 108 ಡಾಕ್ಯುಮೆಂಟ್ಸ್ನ ಕೊಟ್ಟು ಸಾಕ್ಷಿದಾರನ ಕರ್ಕೊಂಬಂದು ಇಷ್ಟಾದರೂ ಲೋನ್ ಯಾವಾಗ ಬರುತ್ತಪ್ಪ, ಲೋನ್ ಕೈಗೆ ಬಂದರೆ ಸಾಕಪ್ಪ ಅನ್ನೋಷ್ಟರಲ್ಲೇ ನಮ್ಮ ಚಪ್ಪಲಿ ಎಲ್ಲ ಸೌದೋಗಿರುತ್ತೆ. ಆದರೆ ಲೋನ್ ಅಷ್ಟು ಬೇಗ ನಮಗೆ ಸಿಗೋದಿಲ್ಲ. ಸೊ ಲೋನ್ ಸಿಕ್ಕರೂ ಕೂಡ ಅದಕ್ಕೆ ಮತ್ತೆ EMI ಕಟ್ಟೋದಕ್ಕೆ ಮತ್ತೆ ಮತ್ತೆ ಬ್ಯಾಂಕ್ಗಳಿಗೆ ನಾವು ಹೋಗಬೇಕು. ಪ್ರತಿ ತಿಂಗಳು ನಾವು ಅಲ್ಲಿ ಹೋಗಿ ಲೋನ್ನ ತುಂಬಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಈಗ ಫೋನ್ಪೇಲಿ ಮತ್ತೊಂದು ವಿಶೇಷ ಅಪ್ಲಿಕೇಶನ್ನ, ಒಂದು ವಿಶೇಷವಾದ ಅಪ್ಡೇಟನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಏನಂದರೆ ಈಗ ಸಾಕಷ್ಟು ಸುಮಾರು ಆ್ಯಪ್ಗಳಿದೆ ಲೋನ್ ಕೊಡುವಂಥದ್ದು. ಈಗ ಎಕ್ಸಾಂಪಲಾಗಿ ಕ್ರೆಡಿಟ್ ಬಿ ಇರ್ಬೋದು ಅಥವಾ Personal Loan ಬಗ್ಗೆ ಕೆಲವೊಂದು ಆ್ಯಪ್ಗಳಿದೆ. ಇದೇ ರೀತಿ ನಾವಿ ಆ್ಯಪ್, ಇಷ್ಟು ಸಾಕಷ್ಟು ಆ್ಯಪ್ಗಳಿದೆ. ಆದರೆ ಈಗ ಫೋನ್ಪೇಯಲ್ಲಿ ತುಂಬ ಈಸಿ, ಒಂದು 5 to 10 ಮಿನಿಟ್ಸಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಲೋನ್ಗೆ ಅಪ್ಲೈ ಮಾಡ್ಬೋದು. ಸೊ ಈಗ ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ಆಮೇಲೆ ಇದ್ರ ಮಾಹಿತಿ ಜೊತೆಗೆ ಆಮೇಲೆ ಡೀಟೇಲಾಗಿ ನಿಮಗೆಲ್ಲನೂ ಅರ್ಥ ಆಗುತ್ತೆ ಯಾವ ರೀತಿ ಇದಕ್ಕೆ ಪ್ರೊಸೆಸ್ ಇರುತ್ತೆ ಅಂತ. ಪ್ರೊಸೆಸ್ ಅಂತೂ ತುಂಬ ಸಿಂಪಲಾಗಿದೆ, ತುಂಬ ಸುಲಭವಾಗಿದೆ. ನಿಮ್ಮ ಹತ್ರ ಕೇವಲ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದರೆ ಸಾಕು. ಸೊ ಈಗ ನಾವು ನೋಡೋದಾದರೆ ಈಗ ಎಷ್ಟುವರೆಗೂ ನಮಗೆ ಲೋನ್ ಸಿಗಬಹುದು, ಲೋನ್ ಎಲ್ಲಿವರೆಗೂ ಸಿಗ್ಬೋದು ಅಂದರೆ 7.5 ಲಕ್ಷದವರೆಗೆ, ಅಂದರೆ 7.5 ಲಕ್ಷದವರೆಗೆ ನಮಗೆ ಅಮೌಂಟ್ ಸಿಗುತ್ತೆ. ಅದಕ್ಕೆ ನಾವು KYCನ ವೆರಿಫಿಕೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ಇಂದಿನ ಡಿಜಿಟಲ್ ಯುಗದಲ್ಲಿ ಸಾಲ ಪಡೆಯುವುದು ಅಷ್ಟು ಕಷ್ಟದ ವಿಷಯವಲ್ಲ. PhonePe app ಮೂಲಕ ಈಗ ನೀವು ಕೆಲವೇ ನಿಮಿಷಗಳಲ್ಲಿ ಇನ್ಸ್ಟಂಟ್ Personal Loan ಪಡೆಯಬಹುದು. ಬ್ಯಾಂಕ್ಗೆ ಹೋಗಿ ಗಂಟಲೆಗಟ್ಟಲೆ ಕಾಯಬೇಕಿಲ್ಲ. ನಿಮ್ಮ ಮೊಬೈಲ್ನ KYC ಪ್ರಕ್ರಿಯೆ ಪೂರ್ಣಗೊಳಿಸಿದರೆ ಸಾಲ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ. PhonePe personal loan features. So ಸಾಲದ ಮೊತ್ತ ಎಲ್ಲಿವರೆಗೆ ಇದೆ ಅಂದರೆ ಈಗ 25,000ದಿಂದ ಹಿಡ್ಕೊಂಡು 7.5 ಲಕ್ಷದವರೆಗೂ ಇದೆ. ಸೊ ಪ್ರೊಸೆಸಿಂಗ್ ಸಮಯ ಕೇವಲ 5 ರಿಂದ 10 ನಿಮಿಷ. ಇದಕ್ಕೆ ಯಾವ ಬ್ಯಾಂಕಿನಿಂದ ಪಾರ್ಟ್ನರ್ಶಿಪ್ ಅಮೌಂಟ್ ನಮಗೆ ಕೊಡ್ತಾ ಇದ್ದಾರೆ ಅಂದರೆ IDFC first bank. ಇದು 100% ಆನ್ಲೈನ್ ಆಗಿದೆ. ಮತ್ತು ಸುರಕ್ಷಿತಕ್ಕೋಸ್ಕರ KYC ಕೂಡ ನಾವು ಅಪ್ಡೇಟ್ ಮಾಡ್ಬೋದು. ಮತ್ತು ಫೋನ್ಪೇನಲ್ಲಿ ಲೋನ್ ಪಡೆಯುವ ವಿಧಾನಗಳು, ಲೋನ್ ಆಫರ್ ಪರಿಶೀಲನೆ. PhonePe app ತೆರೆದು Personal Loan ಸೆಕ್ಷನ್ಗೆ ಹೋಗಿ ಇಲ್ಲಿ ನಿಮಗೆ ಲಭ್ಯವಿರುವ ಲೋನ್ ಆಫರ್ ತೋರಿಸಲಾಗುವುದು. ಉದಾಹರಣೆಗೆ ಈಗ 7.5 ಲಕ್ಷವರೆಗೂ ಬೇಕು ಅಂದರೆ KYC verification ಮಾಡಬೇಕು. ಆಮೇಲೆ ಆಧಾರ್ ಸಂಖ್ಯೆಯನ್ನು ಹಾಕಿ ಒಂದು OTP ಬರುತ್ತೆ. OTPಯನ್ನು ನಾವು ಅಲ್ಲಿ ಹಾಕಬೇಕಾಗುತ್ತೆ. ಇದರ ಜೊತೆಗೆ ಒಂದು ಪ್ಯಾನ್ ಕಾರ್ಡ್, ಅದರಲ್ಲಿ ಪ್ಯಾನ್ ಕಾರ್ಡಲ್ಲಿ ಇರುವಂಥ ನಮ್ಮ ಜನ್ಮ ದಿನಾಂಕ ಕೂಡ ನಾವು ಅಲ್ಲಿ ಉಲ್ಲೇಖ ಮಾಡಬೇಕು. ಆಮೇಲೆ ಪರ್ಸ್ನಲ್ ಡೀಟೇಲ್ಸನ್ನು ನಾವು ಸ್ವಲ್ಪ ಹಾಕಬೇಕಾಗುತ್ತೆ. ಅಂದರೆ ಪರ್ಸ್ನಲ್ ಡೀಟೇಲ್ಸಲ್ಲಿ ಅಂದರೆ ಎಂಪ್ಲಾಯ್ಮೆಂಟ್ ಟೈಪ್, ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು ಅಥವಾ ಮಂತ್ಲಿ ಇನ್ಕಮ್ ಆಗಿರ್ಬೋದು. ಈಗ ಉದಾಹರಣೆಗೆ ಮಂತ್ಲಿ ಇನ್ಕಮ್ ಒಂದು 15-20 ತೌಸಂಡ್ ಇದ್ದರೆ ಅದನ್ನು ನಾವು ಹಾಕ್ಬೋದು. ಆಮೇಲೆ ಲೋನ್ ಯಾವುದಕ್ಕೋಸ್ಕರ ಬೇಕು ಅಂತ ಆಪ್ಷನ್ಸ್ ಬರುತ್ತೆ. ಈಗ ಎಕ್ಸಾಂಪಲಾಗಿ ವೆಕೇಷನ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ನಿಮಗೆ ಮ್ಯಾರೇಜ್ ಆಗಿರ್ಬೋದು. ಸೊ ಏನಾದರೂ ರೀಸನ್ ಇದೆ, ಅಲ್ಲಿ ನಾವು ರೀಸನ್ನ ಹಾಕಬೇಕು. ಆಮೇಲೆ ಲೋನ್ ನಮ್ಮ ಅಕೌಂಟಿಗೆ ಬಂದ ತಕ್ಷಣ ಅಲ್ಲಿ ಇನ್ನೊಂದು ಆಪ್ಷನ್ ಕೇಳುತ್ತೆ, auto pay setup EMI ಅಂತ ಬರುತ್ತೆ. ಸೊ ಅದೇನಾಗುತ್ತೆ ಅಂದರೆ ಮಂತ್ಲಿ ಮಂತ್ಲಿ ನಮ್ಮ ಖಾತೆಯಲ್ಲಿ ಯಾವ ದಿನಾಂಕಕ್ಕೆ ನಮಗೆ ಸ್ಯಾಲ್ರಿ ಬರುತ್ತೋ, ಎಕ್ಸಾಂಪಲಾಗಿ ನಮಗೆ 1 ತಾರೀಕಿಗೆ ಸ್ಯಾಲ್ರಿ ಬರುತ್ತೆ ಅಂದರೆ ನಾವು ಆ 2 ತಾರೀಕು ಅಥವಾ 3 ತಾರೀಕಿಗೆ ನಾವು ಅದನ್ನು ಆಟೋ ಪೇಮೆಂಟ್ ಸೆಟ್ ಮಾಡ್ಕೋಬಹುದು. ಸೊ ನಮಗೆ ಈಸಿ ಆಗುತ್ತೆ. ಕೆಲವೊಂದು ಸರ್ತಿ ಸ್ಯಾಲ್ರಿ ಏನಾದರೂ ಲೇಟಾಗಿ ಬಂತು ಅಂದರೆ ಕೂಡ ನಮಗೆ ಗೊತ್ತಿರುತ್ತೆ, ಸೊ ಎಷ್ಟು ಲೇಟಾಗಿ ಬರ್ಬೋದು ಮಂತ್ಲಿ ನಮ್ಮ ಸ್ಯಾಲರಿ ಅಂತ. ಸೊ ಆವಾಗ ನಾವೇನು ಮಾಡ್ಬೋದು, ನಮಗೆ ಯಾವ ಡೇಟ್ ಬೇಕೋ ಆ ಡೇಟ್ಗೆ ನಾವು ಆಟೋ ಪೇಮೆಂಟ್ನ ಸೆಟ್ ಮಾಡ್ಕೋಬೇಕು. ಸೊ ಮತ್ತು ಇನ್ನೊಂದು ಅಗ್ರಿಮೆಂಟ್ ಇದೆ, ಏನಂದರೆ ಇಲ್ಲಿ ನಾವು ವಿಡಿಯೋ ವೆರಿಫಿಕೇಷನ್ ಲೋನ್ ಟರ್ಮ್ಸ್ ಓದಿ ಒಪ್ಪಿಕೊಳ್ಳಿ ಮತ್ತು ವಿಡಿಯೋ KYC ಪೂರ್ಣಗೊಳಿಸಬೇಕು. ಸೊ ವಿಡಿಯೋ KYC ಕೂಡ ಬರುತ್ತೆ. ವಿಡಿಯೋ KYC ತೊಗೋಬೇಕಾದ್ರೆ ನಮ್ಮ ಕೈಯಲ್ಲಿ ಒಂದು ಪ್ಯಾನ್ ಕಾರ್ಡ್ ಇರಬೇಕು. ಇದರಿಂದ ನಮಗೆ ಮತ್ತಷ್ಟು ಈಸಿ ಆಗುತ್ತೆ. ಸೊ ನಮ್ಮ ಕೈಯಲ್ಲಿ ಒರಿಜಿನಲ್ ಪ್ಯಾನ್ ಕಾರ್ಡ್ನ ಹಿಡ್ಕೊಂಡು ನಾವು ವಿಡಿಯೋ ವೆರಿಫಿಕೇಷನ್ನ ಮಾಡಬೇಕು. ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ವಿಡಿಯೋ, ಅಂದರೆ ಯಾವ ರೀತಿ ಲೋನ್ ಪ್ರೊಸೆಸ್ ಇರುತ್ತೆ ಅದರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಬೇಕು ಅಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಕಮೆಂಟ್ ಸೆಕ್ಷನ್ನಲ್ಲಿ ನೀವೇನಾದರೂ ಹೆಚ್ಚು ಕಮೆಂಟ್ ಮಾಡಿ ನಮಗೆ ಇದೇ ರೀತಿ ಇಲ್ಲ ಯಾವ ರೀತಿ ಲೋನ್ ಪ್ರೊಸೆಸ್ ಇದೆ, ನಾವು ಲೋನ್ ಪಡ್ಕೋಬೇಕಾದ್ರೆ ಏನೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಬೇಕು, ಯಾವ ರೀತಿ ನಾವು ಫಾಲೋ ಮಾಡಬೇಕು ಅನ್ನೋದಾದರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನೆಕ್ಸ್ಟ್ ವೀಡಿಯೋ ನಾನು ಅದೇ ರಿಲೇಟೆಡ್ ಮಾಡ್ತೀನಿ. ಸೊ ಈಗಿನ ಮಾಹಿತಿ ಏನಂತಂದರೆ, ಸೊ ಸಾಕಷ್ಟು ಜನರಿಗೆ ಫೋನ್ಪೇಲಿ ಲೋನ್ ಸಿಗುತ್ತೆ ಅಂತ ಗೊತ್ತಿರುತ್ತೆ, ಆದರೆ ಯಾವ ರೀತಿ ನಾವು ತೊಗೋಬೇಕು ಅಂತ ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಒಂದು ಮಾಹಿತಿ ಇರಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ, ಕಮೆಂಟ್ ಮುಖಾಂತರ ಕೇಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಹೊಸ ಮಾಹಿತಿ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.